ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಖದ ಸೌಂದರ್ಯ ಹೆಚ್ಚಿಸ್ಕೊಳ್ಳೋಕೆ ನೀವು ಏನೇನೆಲ್ಲ ಮಾಡಿರ್ತೀರಾ ಹೇಳಿ? ತರೇವಾರಿ ಕ್ರೀಮ್, ಬಗೆ ಬಗೆಯ scrub, ಫೇಶಿಯಲ್, ಒಂದೇ ಎರಡೇ, ಒಟ್ನಲ್ಲಿ ಹೇಗಾದ್ರೂ ಸರಿ ಮುಖ ಸುಂದರವಾಗಿ ಕಾಣಬೇಕು ಅಂತ ಆಸೆ ಪಡೋದು ತಪ್ಪಲ್ಲ. ಆದ್ರೆ ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಮುಖದ ಗೌರವರ್ಣವನ್ನ ಹೆಚ್ಚಿಸ್ಕೊಳ್ಬಹುದು. ಅದು ಹೇಗೆ ಅಂತೀರಾ? ಬನ್ನಿ ನೋಡ್ಕೊಂಬರೋಣ.
ಮುಖ ಕಾಂತಿಗೆ ಕಡಲೆ ಹಿಟ್ಟಿನ pack. ಬೇಕಾಗುವ ಸಾಮಗ್ರಿಗಳು: ಕಡಲೆ ಹಿಟ್ಟು 1 ಟೇಬಲ್ ಚಮಚ, ಮೊಸರು 3 ಟೇಬಲ್ ಚಮಚ, ಎಗ್ ವೈಟ್ 1 ಟೇಬಲ್ ಚಮಚ, ಅರಿಶಿಣ 1/4 ಟೇಬಲ್ ಚಮಚ, ರವೆ 1 ಟೇಬಲ್ ಚಮಚ, ಆಲ್ಮಂಡ್ ಆಯಿಲ್ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ಗೆ 1 ಟೇಬಲ್ ಚಮಚ ರವೆ, 1 ಟೇಬಲ್ ಚಮಚ ಆಲ್ಮಂಡ್ ಆಯಿಲ್ ಹಾಗೂ 2 ಟೇಬಲ್ ಚಮಚ ಮೊಸರು ಹಾಕಿಕೊಂಡು ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ ಮೇಲೆ ಮತ್ತೊಂದು ಬೌಲ್ಗೆ 1 ಟೇಬಲ್ ಚಮಚ ಕಡಲೆ ಹಿಟ್ಟು, 1 ಟೇಬಲ್ ಚಮಚ ಮೊಸರು, 1 ಟೇಬಲ್ ಚಮಚ ಎಗ್ ವೈಟ್ ಹಾಗೂ 1/4 ಟೇಬಲ್ ಚಮಚ ಅರಿಶಿಣ ಹಾಕಿಕೊಂಡು ಚೆನ್ನಾಗಿ ಕಲಸಿ pack ರೆಡಿ ಮಾಡಿಕೊಳ್ಳಿ. ಫೇಸ್ pack ಹಾಗೂ scrub ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. pack ಅಥವಾ scrub ಹಾಕಿಕೊಳ್ಳುವ ಮೊದಲು ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳೋದ್ರಿಂದ ನಿಮ್ಮ ಮುಖ ಮತ್ತಷ್ಟು glow ಪಡೆದುಕೊಳ್ಳುತ್ತೆ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಮೊಸರು ಹಾಗೂ ರವೆಯ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ scrub ಮಾಡಿಕೊಳ್ಳಿ. ಮೊಸರು ಒಂದು natural ಬ್ಲೀಚ್. ಇದು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಕ್ಲೆನ್ಸ್ ಮಾಡಿ ನಿಮ್ಮ ಮುಖದ ಮೇಲಿರುವ ಕಪ್ಪು ಕಲೆಗಳನ್ನ ಮತ್ತು ಮೊಡವೆಗಳನ್ನ ಕಡಿಮೆಯಾಗಿಸುತ್ತೆ. ಇದರಲ್ಲಿರುವ ವಿಟಮಿನ್ ಸಿ ನಿಮ್ಮ ಮುಖ ಚರ್ಮವನ್ನ ಆಳದಿಂದ ಆರೈಕೆ ಮಾಡುತ್ತೆ. ಮಾತ್ರವಲ್ಲದೆ ನಿಮ್ಮ ಮುಖವನ್ನ ಬೆಳ್ಳಗಾಗಿಸಿ ನಯವಾದ ಆಕರ್ಷಕ ಲುಕ್ ಕೊಡುತ್ತೆ. scrub ಗೆ ಬಳಸಲಾದ ರವೆ ನಿಮ್ಮ ಮುಖದ ಡೆಡ್ skin ನಿವಾರಣೆಗೆ ಒಂದು ರೀತಿ ಪರಿಣಾಮಕಾರಿ ಸೊಲ್ಯೂಷನ್. ಇನ್ನು ಆಲ್ಮಂಡ್ ಆಯಿಲ್ ಮುಖವನ್ನ ಮಾಯಿಶ್ಚರೈಸ್ ಮಾಡುತ್ತೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲದೆ ನಿಮ್ಮ ಒತ್ತಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳನೇ ಒಳ್ಳೆಯದು. ಫೇಸ್ pack ಹಾಕಿಕೊಳ್ಳದೇ ಇದ್ರೂ ನೀವು ಸ್ಟೀಮ್ ತೆಗೆದುಕೊಳ್ಳಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗದು. ಬದಲಾಗಿ ನಿಮ್ಮ ಮುಖ ಮತ್ತಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗತ್ತೆ.
ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಒರೆಸಿಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಮೊಸರು ಮತ್ತು ಎಗ್ ವೈಟ್ನ facepack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಪ್ಯಾಕ್ಗೆ ಬಳಸಲಾದ ಎಗ್ ವೈಟ್ ಒಂದು ಬಹು ಜನಪ್ರಿಯ skin ಕೇರ್ ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಸೆಲೇನಿಯಂ ಹಾಗೂ ಕ್ಯಾಲ್ಸಿಯಂನ ಅಂಶ ನಿಮ್ಮ ಮುಖದ ಚರ್ಮವನ್ನ ಬಿಗಿಗೊಳಿಸಿ ಸುಕ್ಕುಗಳು ಇಲ್ಲದಂತೆ ಆಗಿಸುತ್ತೆ. ಮಾತ್ರವಲ್ಲದೆ ನಿಮ್ಮ ಮುಖದ ತೆರೆದ ರಂಧ್ರಗಳನ್ನ ಬಿಗಿಯಾಗಿಸುವಲ್ಲಿ ಬಲು ಸಹಕಾರಿಯಾಗುತ್ತೆ. ಅತಿ ಸೆನ್ಸಿಟಿವ್ skin ಇರುವವರಿಗೂ ಕೂಡ ಇದೊಂದು ಅತ್ಯುತ್ತಮ ಫೇಸ್ ಪ್ರಾಡಕ್ಟ್. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ facepack ಅನ್ನ ಮನೆಯಲ್ಲೇ ಮಾಡ್ಕೊಳ್ಬಹುದಾಗಿದ್ದು, ಇದು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುತ್ತೆ. ಮುಖ ಒರಟಾಗಿರೋರ್ಗೆ, ಕಲೆಗಳಿರೋರ್ಗೆ, ಸುಕ್ಕು ನೆರಿಗೆಗಳಿರೋರ್ಗೆ, ಹಾಗೇನೆ ಮುಖವನ್ನ ಬೆಳ್ಳಗಾಗಿಸೋದಕ್ಕೆ ಇಷ್ಟಪಡೋರ್ಗೂ ಕೂಡ ಈ facepack ಒಂದು ಪ್ರಾಪರ್ ರೆಮಿಡಿ. facepack ಒಣಗುವವರೆಗೂ ನೀವು ಕಣ್ಣುಗಳನ್ನ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಸಮಯ ರಿಲ್ಯಾಕ್ಸ್ ಮಾಡಿ. ರೋಸ್ water ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲದೆ ಕಣ್ಣುರಿಯನ್ನು ಕಡಿಮೆಗೊಳಿಸುತ್ತೆ. facepack ಒಣಗೋದಕ್ಕೆ 20 ನಿಮಿಷ ಬೇಕಾಗ್ಬೋದು. facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ.
ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.